ಚಿಲ್ ಚಿಲ್ ಜಿಗ್ಯಾಕತ್ತೈತಿ. ಏನಾರ ಅನಾಹುತ
ಅನ್ರಿ? ಆವ ಏನ್ರಿ?
ಅವ್ರಿ ಅವ್ರಿ.
ಹಂಗಲ್ರಿ, ನಮ್ಮ ಅಕ್ಕ ಮಾವಿನಕಾಯಿ ಮ್ಯಾಗ ಬಾಳ ಜೀವ್ರಿ. ಅದಕ್ಕೆ ಗಬ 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 ಮಾವಿನಕಾಯಿ ತಿಂದಳ್ರಿ. ತಿಂದು ನೀವು ಬಂದಾರ ಅಂತ ಅಂದ್ನಲ್ರಿ, ಬಡ ಬಡ ಪೌಡರ್ ಉಕ್ಕೊಂಡು ಬಂದ್ರ ಸೆಟ್ಟದ್.
ಶಟದ ಒಂದಾಳಕ್ಕೆ ಮುಂದೆ ಹೋಗಿಲ್ಲ, ನೀನು ಹೋಗ್ಬೇಡ ಹೇಳ್ತವ. ಆ ರವಿ ಜಾರಿದ ಬಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಹೂದಂಡ, ಚೆಲ್ಲಾಡಿ ಹೋಯ್ತು ದುಂಬಿಯ ಗುಂಡ.
ಆ ರವಿ ಜಾರಿದ ಬಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಹೂದಂಡ, ಚೆಲ್ಲಾಡಿ ಬೀಸಿ ಬಂದು ಹೂದಂಡ.
ವಾ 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 ವಾ. ನೀನು ಮಾಡುವಲ್ಲಿ ಮಾಡವ್ರಿಗೂ ಮಾಡಾಕ ಬಿಡುವಲ್ಲಿ. ನಮ್ಮ ಹಾವು ಈಗ ಹಿಡಿ ಎತ್ತಿ ಆಡಾಕತ್ತಿತ್ತಲ್ಲೋ,
ನಿಮ್ಮವು ನಿಮ್ಮ ಕೈಯಾಗ ಸಿಕ್ಕ ನನ್ನ ಹಾವ ಮಕ್ಕಳಾಕತೈತಿ.
ಏನಾಗೈತಿ ನಿಮ್ಮ ಅದಕ್ಕೆ ಅವ ಇಲ್ಲ. ಹೆಣ್ಣರ ಹೌದಲ್ಲಲೇ ಇದು, ಒಂದು ಸುದ್ದಿಲ್ಲಲ್ಲೇ ಇದಕ್ಕ. ಅವನು ಹೆಂಗ ಮ್ಯಾಲಿಂದ ಉದುರೈತೆ ಅವನು. ನೀ ಎದೆ ಹೊಡ್ಕೋಬೇಡ, ನಾ ಚೆಕ್ ಮಾಡ್ತೀನಿ.
ಚೆಕ್ ಮಾಡಜ್ಜ.
ನೀ ಪೋಕ್ತ ಮೆಂಟ ಅಂದಂಗ ಗದ್ಲಕ್ ಬಿದ್ದೆನ.
ಏನು
ಏನ ಅಂದಲ್ಲ ನೀನು?
ಅವಲೇ ಶಿವ ಸೃಷ್ಟಿ ಮಾಡಿದ ಜೋಡಲಿಂಗ.
ಎಂತ ಅನಾಹುತ ಆಗೈತ್ಲೆ, ಏನಿರ್ಬೇಕು ಅದ ಇಲ್ಲ. ಅವು ದೊಡ್ಡ ಅನಾಹುತ. ನಾ ಕೇಳ್ತೀನಿ, ನೀ ಸುಮ್ಮನೆ ಒಟ್ಟ ಎದೆ ಹೊಡ್ಕೋಬೇಡ, ನೀ ಪೋಕ್ತ ಮೇಂಟೈನ್ ಮಾಡುವ ಭೂಸುಡಿಕೆ. ಇನ್ನೊಮ್ಮೆ ಮಾಡು, ಶಾಕ್ಷಿ ಎದ್ಯಾಗ ಓದಿತೀನಿ. ಬೋಳಿ ಹಳೆ ಬೋಳಿ ಅವನವನ ಒಂದು ಸುದ್ದಿಲ್ಲ ಈ ನಮೂನಿ ನುಲಿತ. ಎಲ್ಲ ಸುದ್ದಿದ್ರೆ ಎಟ್ ಮಾಡ್ತಿದ್ದೆ ಮಿಂಡ್ರಿ ಹಳೆ ಮಿಂಡ್ರಿ. ಏ ನೀ ಮಾವನು ಹೊಲಸು ಬೋಳಿ ಅಂತಂದು ಸುಮ್ಮನೆ ಎಲ್ಲಿ ಜಾಗ ಬಿಡ್ತಿ? ಕಾಲ್ಮರ್ಲಿ ಹೊಡಿಸ್ತೇನ? ಎಲ್ಲ ಕೇಳಿದ್ದೆ, ಇದನ್ನ ಹೆಂಗ ಕೇಳೋದ್ಲೆ? ಕಾಲ್ಮರ್ಲಿ ಹೊಡಿತಾಳಕ್ಕಿ.
ನೀ ಕೇಳಿಲ್ಲ ಅಂದ್ರ ಅದ ಕಾಲ ಮರ್ಲೆ ನಾ ಹೊಡಿತೀನಿ.
ಮಾಳು ಮಾಳು ಸಪಡ ಸಾಪ್ ಬಟಾ ಬೈಲು ಕ್ರಿಕೆಟ್ ಗ್ರೌಂಡ್.
ಅಂದ್ರ ಅಂದ್ರ
ಈ NH ರೋಡ್ನಾಗ ರೋಡ್ ಹಂಸ ಇಲ್ಲ.
ಹಂಸ ಇಲ್ಲ
ಅವನು ಡೈರೆಕ್ಟ್ NH.
ಹಂಗಂದ್ರ
ಅಯ್ಯವ್ವ, ಅದು ನಿಮ್ಮ ಅಕ್ಕದ
ನಮ್ಮ ಅಕ್ಕಗ್ರಿ.
ಹಂಗ ಕೇಳೋದ್ಲೆ.
ಒಂದ್ ಕೆಲಸ ಮಾಡು, ಇವತ್ತೊಂದ್ ದಿವ್ಸ ನೀನ ಗುರು ಆಗ್ಲು.
ಏನು? ಏನ್ ಬೇಡ, ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ಚಪ್ಪಲ್ಲೇ ಹೊಡಿತಾಳೆ ಏಕೆ ಮಾಳು.
ಹೇಳು.
ಅದು ನಿಮ್ಮ ಅಕ್ಕಗ
ನಮ್ಮ ಅಕ್ಕಗ್ರಿ.
ಬಾಗಲ್ ತೆಗ್ದೈತೆ ನೋಡ್ಲೆ, ಚಪ್ಪಲ್ ಕೈಯಾಗ ಹಿಡ್ಕೊ.
ಹಾ, ತಗದ ತಗದ. ಚಪ್ಪಲ್ ಹಾಕೊಂಡ್ ಬಂದಿಲ್ಲ.
ನಿನಗೇನಾರ ಒದ್ರಂದ್ರ ಜೋರ್ ಬಾಯ್ ಮಾಡಿಬಿಡು, ನಾ ಗಾಡಿ ಜಿಗದು ಓಡಿ ಹೋಗ್ತೀನಿ. ಅಲ್ಲೇ ಅಲ್ಲೇ ಮಾಳು, ನಿಮ್ಮ ಅಕ್ಕಗ ಜೋಡ ಲಿಂಗನ ಇಲ್ಲ.
ಏನ್ರಿಪ್ಪ? ನಮ್ಮ ಅಕ್ಕಗ್ರಿ. ಅಯ್ಯ, ಲಿಂಗ ಇಲ್ಲಿ ಯಾಕೆ ಇರ್ತಾವ್ರಿ? ಗುಡಿಯಾಗ ಇರ್ತಾವ್ರಿ ಜೋಡ್ ಲಿಂಗ.
ಸುದ್ದಾಯ್ತು ನೋಡಿ ಈಗ ಅವನು. ಅದಲ್ಲ, ನಿಮ್ಮ ಅಕ್ಕನ ಸೂರ್ಯ ಚಂದ್ರರ ಹೊಯ್ಕೊಂತ ಹೋಗ್ಯಾರ.
ಹ್ಞೂನ್ರಿ. ಸೂರ್ಯಚಂದ್ರ ರೀ. ಅವ್ರ್ಯಾ ಅಲ್ರಿ, ಸೂರ್ಯಚಂದ್ರ ಅಂದ್ರ ಸೂರ್ಯ ಅದೇನೋ ಅಂತಾರಲ್ರಿ, ಚಂದ್ರ ರಾತ್ರಿ ಬರ್ತಾನ್ರ, ಸೂರ್ಯ ಆಗ್ಲಿ ಬರ್ತಾನ.
ನಾವೇನು ಹುಸ್ಸೊಳೆ ಮಕ್ಕಳೇನು ಗೊತ್ತೈತಿ? ಚಂದ್ರ ರಾತ್ರಿ ಬರ್ತಾನ, ಸೂರ್ಯ ಹಗಲತ್ತ ಬರ್ತಾನ. ಇಬ್ರು ಒಂದೊಂದು ಡ್ಯೂಟಿ ಹಾಕೊಂಡಾರ. ಅವ ಇದ್ದಾಗ ಅವ ಇರಂಗಿಲ್ಲ, ಅವ ಇದ್ದಾಗ ಅವ ಇರಂಗಿಲ್ಲ. ಅದಲ್ಲ ಯವ್ವ, ನಿಮ್ಮ ಅಕ್ಕಗ ಜೋಡ್ ಲಿಂಗನ ಶಿವ ಸೃಷ್ಟಿ ಮಾಡಿದ ಜೋಡ್ ಲಿಂಗ ಯವ್ವ.
ಮತ್ತ ಏನ್ರಿ?
ಸಪಡ ಸಾಪ ಯವ್ವ, ಏಕ್ಲಾಂಡ್ ಬೋಕ್ಲಾಂಡ್ ಆಗೈತೆ ಯವ್ವ.
ಓ ಅವ್ರ್ಯಾ ನೋಡ್ರಿ, ಮೊನ್ನೆ ದೇವ್ರಿಗೆ ಹೋಗಿದ್ದಳ್ರಿ ನಾಗಪ್ಪಗ. ಅವಾಗ ಹೋದಾಗ ನಾಗಪ್ಪನ ಗುಡಿಯಾಗ ಹಾವು ಬುಸು ಬುಸು ಅಂದ ನಮ್ಮ ಅಕ್ಕ ಏನು ನೈವೇದ್ಯ ಮಾಡಿರ್ಕಿಲ್ಲ ಅಂತ. ಅದಕ್ಕಾಗ್ರಿ ಹುಣ್ಣಿಮೆಗೆ ಬರ್ತಾವ, ಅಮಾಸಿಗೆ ಹೊಕ್ಕಾವ.
ಬಾಲೆ.
ಯಾಕ
ಬಾಲೆ, ಹುಣ್ಣಿಮೆಗೆ ಬರ್ತಾವತ್ತ, ಬಾ ಹೋಗು.
ಎದಕ್ಕ ಎಲ್ಲಾರ್ದು ಒಂದಾದ್ರೆ ಇವಂದ ಒಂದು ಮುಗಿದ. ನೀವು ನಿನ್ನೆರ ಮುಗುದೈತಿ, ಮತ್ತೆ 22 ದಿವ್ಸ ಕಾಯವನ ನೋಡಿದೆ. ಅದು ಎಂಥ ಅನಾಹುತ ಆಗೈತಿ ಅದು. ಅದು ಲಿಂಗಪ್ಪಗೆ ನೈವೇದ್ಯ ಕೊಡಾಕ ಹೋಗ್ಯಾಳ, ಮಗ್ಲಾಗ ನಾಗಪ್ಪದನಾಗ ಅವಂಗ ಕೊಟ್ಟಿಲ್ಲ. ಅವ್ನು ಕುಂಟೋಜಿ ನಾಗಪ್ಪ ಸಿಟಿಗೆ ಅದು ಶಾಪ ಕೊಟ್ಟ. ಅದಕ್ಕೆ ಉಳು ಒಳ ಉಕ್ಕವ ಹೊರಗೆ ಬರ್ತಾವ. ಇದು ಒಳ ಮುಚ್ಕ ಹೊರ ಮುಚ್ಕ ಐತೆ ಅನ್ನೋದು ಯಾವ ಮಂಗನ್ ಮಗನಿಗೆ ಗೊತ್ತು.
ಹಂಗಂದ್ರ?
ಸುಮ್ಮನೆ ಹೇಳ್ತವಲ್ಲ ಹೇಳ್ತವ.